ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾನು ಇವಾಗ ಹರಿಯ ಹರಿಹರ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಟೈಮ್ ಬಂದ್ಬಿಟ್ಟು ಆರು ಗಂಟೆ ನೋಡಿ ಇವಾಗ ಸಂಜೆ. ಆ, ನ ಸಂಜೆ ಈವ್ನಿಂಗಲ್ಲಿ ಯಾವ್ಯಾವ ಬಸ್ ಗಾಡಿ ಬರುತ್ತೆ ಅಂತೇಳಿ ಹರಿಹರ ಬಸ್ ಸ್ಟ್ಯಾಂಡಲ್ಲಿ ನೋಡ್ತಾ ಇರೋದು ನೋಡಿ. ಇಲ್ಲಿ ನಮ್ಮ ಮುಂದೆ ಒಂದಿರೋದು ಫಸ್ಟ್ ಬಂದ್ಬಿಟ್ಟು ಕೆಂಬಾವಿ ದಾವಣಗೆರೆ ಗಾಡಿ. ಜಸ್ಟ್ ಈಗ ಬಂದಿದೆ ಗಾಡಿ ಇದು. ಆ, ಹರಿ ಹರಪನಹಳ್ಳಿ ಡಿಪೋ ಗಾಡಿ ನೋಡಿ. ಆರು ಗಂಟೆ ಐದು ಐದು ನಲವತ್ತು ಐದು ಐವತ್ತು ಆರು ಗಂಟೆ ಬಂದಿರೋದು ಇವಾಗ ಗಾಡಿ. ಆ, ಕೆಂಬಾವಿ ದಾವಣಗೆರೆ ವಯ ಬಂದ್ಬಿಟ್ಟು ಕೆಂಬಾವಿ, ತಾಳಿಕೋಟೆ, ಮುದ್ದೇಬಿಹಾಳ್, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ. ನೋಡಿ ಈಗ ಹೋಗ್ತಾ ಇದೆ, ದಾವಣಗೆರೆ ಹೋಗ್ತಾ ಇದೆ ಗಾಡಿ ಇವಾಗ. ಕೆಂಬಾವಿ, ತಾಳಿಕೋಟೆ, ದಾವಣಗೆರೆ ಗಾಡಿ. ಇಲ್ಲಿ ಮತ್ತೊಂದು ಗಾಡಿ ಬರ್ತದೆ. ಇಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ದಾವಣಗೆರೆ ಗಾಡಿ ನೋಡಿ ಇದು. ಬಳ್ಳಾರಿ ದಾವಣಗೆರೆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ವಯ ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಿಹರ, ದಾವಣಗೆರೆ. ಆ, ಬಳ್ಳಾರಿ ಫಸ್ಟ್ ಗಾಡಿ, ಬಿ ಎಸ್ ಟೂ ಗಾಡಿ ನೋಡಿ ಇದು. ಜಸ್ಟ್ ಈ ಕಡೆ ಬಂದ ಇವಾಗೊಂದು ಇದು ಯಾವ ಗಾಡಿ ಅಂತ ನೋಡೋಣ. ಆ ಕಡೆಯಲ್ಲಿ ಬಂತು ಗಾಡಿ, ಇದು ಯಾವುದಂತ ಗೊತ್ತಿಲ್ಲ, ನೋಡೋದು ಯಾವುದಂತ. ರಾಯಚೂರು ದಾವಣಗೆರೆ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ, ರಾಯಚೂರು ದಾವಣಗೆರೆ. ಇವಾಗ ಆರು ಗಂಟೆಗೆ ಬಂದಿರೋ ಗಾಡಿ ಬಂದ್ಬಿಟ್ಟು ರಾಯಚೂರು, ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ, ದಾವಣಗೆರೆ ಸೆಕೆಂಡ್ ಡಿಪೋ. ಇದು ಬಳ್ಳಾರಿ ದಾವಣಗೆರೆ, ಇದು ರಾಯಚೂರು ದಾವಣಗೆರೆ. ಇಲ್ಲಿ ಒಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದೆ ನೋಡಿ. ಅದು ಗಾಡಿ ಬಂದ್ಬಿಟ್ಟು Harihar Bengaluru point to point ಗಾಡಿ, Harihar Bengaluru via Davanagere, Chitradurga, Hiriyur, Sira, Tumakuru, Bengaluru. Harihar depot ಗಾಡಿ ನೋಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ಅಶ್ವಮೇಧ. ಈ ಜಸ್ಟ್ ಒಂದು ಈಗ ಬಂದಿದೆ ಗಾಡಿನ ಪಾಯಿಂಟ್ ಹಾಕಿದ ಗಾಡಿ ಆರು ಗಂಟೆಗೆ. ಮೋಸ್ಟ್ಲಿ ಒಂದು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಬಿಡ್ಬೋದು. Harihar Davanagere, ಸಾರಿ Harihar Bengaluru via Davanagere, Chitradurga, Hiriyur, Sira, Tumakuru, Bengaluru. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇವಾಗ ಜಸ್ಟ್ ಬಂದಿರೋ ಗಾಡಿ ಇದು ಬಂದ್ಬಿಟ್ಟು ಬ್ಯಾಡಗಿ ಮಂತ್ರಾಲಯ ಗಾಡಿ. ಬ್ಯಾಡಗಿ ಮಂತ್ರಾಲಯ ಸಾರಿ ಮಡ್ಗಾಂವ್ ದಾವಣಗೆರೆ ಗಾಡಿ ಇದು. Madgaon Davanagere via Honda, Ramanagara, Dharwad, Hubli, Haveri, Ranebennur, Harihar, Davanagere. Byadgi depot ಗಾಡಿ ನೋಡಿ ಇದು ಗಾಡಿ ಮಡ್ಗಾಂವ್ ದಾವಣಗೆರೆ.
ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಹಿರೇಕೆರೂರು ಹೈದರಾಬಾದ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಹಿರೇಕೆರೂರು ಹೈದರಾಬಾದ್. ಇನ್ನೂ ಟೈಮ್ ಆಗಿಲ್ಲ, ಆರು ಇಪ್ಪತ್ತಕ್ಕೆ ಬಿಡೋದಂತ ಇಲ್ಲಿ. ಈಗಿನ್ನು ಆರು ಗಂಟೆ ಹತ್ತು ನಿಮಿಷ ಆಗಿದೆ. Hirekerur, Ranebennur, Harihar, Harapanahalli, Hagaribommanahalli, Hospet, Gangavathi, Sindhanur, Manvi, Raichur, Mehboob Nagar, Hyderabad. Ranebennur depot B S six ಗಾಡಿ ನೋಡಿ. ಇಲ್ಲಿರೋದು ಗ್ರಾಮಾಂತರ ಸಾರಿಗೆ, Harihar ಡಿಪೋ ಗ್ರಾಮಾಂತರ ಸಾರಿಗೆ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ನೋಡಿ ಇವಾಗ Davangere Harihar ಹರಪನಹಳ್ಳಿ ಗಾಡಿ ನೋಡಿ, Harihar ಡಿಪೋ ಗಾಡಿ, Davangere Harihar ಹರಪನಹಳ್ಳಿ. ಅಲ್ಲಿ ಹೋಗ್ತಾ ಇರೋದು Davangere ಗಾಡಿ ಹೋಗ್ತಾ ಇರೋದು ಜಸ್ಟ್ ನೋಡಿ. Harihar ಡಿಪೋ ಗಾಡಿ ಇದು, Davangere Harihar ಹರಪನಹಳ್ಳಿ, ಹರಪನಹಳ್ಳಿ ಹೋಗ್ತದೆ ಗಾಡಿ. ಎಕ್ಸಾಕ್ಟಾಗಿ ಟೈಮ್ ಬಂದ್ಬಿಟ್ಟು ಆರು ಇಪ್ಪತ್ತು, ಸಾರಿ ಐದು ಐದು ಐವತ್ತು ಟೈಮು ಈಗ ಬಿಡ್ತಾ ಇರೋ ಗಾಡಿ ಇದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ Davangere ವಿಭಾಗ Harihar ಬಸ್ ನಿಲ್ದಾಣ. ಬೋರ್ಡನ್ನು ಚೆನ್ನಾಗಿ ಬರೆದಿದ್ದಾರೆ, ಸೂಪರಾಗಿ ಹಾಕಿದ್ದಾರೆ. ಅದೊಂದು ಬಿಟ್ಟರೆ ಬೇರೆ ಏನಕ್ಕೂ ಹ್ಞೂ ಅಲ್ವಾ. ಇಲ್ಲ, ಪಾಯಿಂಟ್ ಪಾಯಿಂಟ್ ಬೆಂಗಳೂರು ಗಾಡಿ ಹೋಗ್ತಾ ಇದೆ ಗಾಡಿ ಆಲ್ರೆಡಿ ಬೆಂಗಳೂರು ಫುಲ್ ಆಯಿತು ಗಾಡಿ. ನೋಡಿ ಎಷ್ಟೊಂದು ಕ್ರೌಡ್ ಇದೆ ನೋಡಿ, ಬಸ್ ಮುಗಿ ಬಿದ್ದಿದ್ದಾರೆ Davangere ಗಾಡಿ. ಅದು ವಾಪಸ್ ಇವಾಗ ಮಡ್ಗ ಹೋಗ್ತದೆ ಗಾಡಿ, ದಾವಣ ದಾವಣಗೆರೆಯಿಂದ ಮಡ್ಗ ಹೋಗ್ತಾರೆ ಗಾಡಿ ಅದು. ಫ್ರೆಂಡ್ಸ್, ಈಗ ಬಂದಿದೆ ಗಾಡಿ ನೋಡಿ ಇದು ಹುಬ್ಬಳ್ಳಿ Davangere ಬೆಂಗಳೂರು ಲಕ್ಷ್ಮೀಶ್ವರ ಡಿಪೋ ಗಾಡಿ. ಇದು ಟೈಮ್ ಆರು ಹತ್ತು ಟೈಮ್ ಆಗಿರೋದು. ಹುಬ್ಬಳ್ಳಿ Davangere ಬೆಂಗಳೂರು ವಾಯ ಲಕ್ಷ್ಮೀಶ್ವರ ಹುಬ್ಬಳ್ಳಿ ಹಾವೇರಿ ರಾಣೆಬೆನ್ನೂರು Harihar Davangere ಚಿತ್ರದುರ್ಗ ಬೆಂಗಳೂರು ಬೇಸಿಕ್ಸ್ ಗಾಡಿ ನೋಡಿ ಇದು ಗಾಡಿ ಲಕ್ಷ್ಮೀಶ್ವರ ಡಿಪೋ ಗಾಡಿ. ಅಲ್ಲಿ ಬಂದಿರೋ ಗಾಡಿ ಸಿಟಿ ಗಾಡಿ ಬಂದ್ಬಿಟ್ಟು Davangere ಗಾಡಿ. ಇವಾಗ Davangere Harihar ಗಾಡಿ, ಸಿಟಿ ಬಸ್ ಗಾಡಿ ಅದು Davangere Harihar Harihar ಡಿಪೋ ಗಾಡಿ ಅದನ್ನು ನೋಡಿ. ಇಲ್ಲಿ ಎರಡು ಗಾಡಿ ಬರ್ತಾ ಇದ್ದಾವೆ. ಲೈಟ್ ಇಲ್ಲ ಏನಿಲ್ಲ ಬಸ್ ಸ್ಟ್ಯಾಂಡಲ್ಲಿ, ಇನ್ನು ಕತ್ಲು ನೋಡಿ. ಅದು ಬಂದ್ಬಿಟ್ಟು ಗಾಡಿ ಬಂದ್ಬಿಟ್ಟು ಅದು Harihar ಡಿಪೋ ಗಾಡಿ, Harihar Davangere ಗಾಡಿ, ಸಿಟಿ ಗಾಡಿ ಬಂದಿರೋದು ಈಗ ಅಲ್ಲಿ. ಇದು ಬೋರ್ಡ್ ಇಲ್ಲ, ಜನ ನೋಡು ಓಡ್ತಿದಾಗ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ ನೋಡಿ.
ಎಷ್ಟು ಜನ ಹಂಗೆ ಬಸ್ ಯಾವುದೇ ಬರಲಿ ನೋಡಿ, ಎಷ್ಟು ಜನ ಓಡಿ ಬರುತ್ತೆ ಹಂಗೆ. ಬಟ್ ಬಸ್ಸು ಇದು ಬೋರ್ಡ್ ಇಲ್ಲ, ಹರಿಹರ ಡಿಪೋ ಗಾಡಿ ಇದನ್ನು ಬೋರ್ಡ್ ತೆಗೆದಿದ್ದಾರೆ, ಜನ ಇಳೀತಾ ಇದೆ. ಇಲ್ಲಿ ಗಾಡಿ ಬರ್ತದೆ, ಬಿ ಎಸ್ ಸಿಕ್ಸ್ ಗಾಡಿ ಬಂತು. ಬೆಂಗಳೂರು ಹುಬ್ಬಳ್ಳಿ ತುಮಕೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ, ಹುಬ್ಬಳ್ಳಿ ಹೋಗ್ತದೆ ಗಾಡಿ ಇವಾಗ ಆರು ಹದಿನೈದು time. Bengaluru Hubballi Tumakuru D second depot ಗಾಡಿ ಇದು, ಬಿ ಎಸ್ ಸಿಕ್ಸ್ ಟಾಟಾ ಗಾಡಿ ನೋಡಿ. ಈ ಗಾಡಿ ಬಂದ್ಬಿಟ್ಟು ಬೆಂಗಳೂರು ತುಮಕೂರು ಹಿರಿಯೂರು ಸಿರಾ ತುಮ್ ಸಿರಾ ಹಿರಿಯೂರು ಚಳ್ಳಕೆರೆ, ಚಳ್ಳಕೆರೆ ಹೋಗಲ್ಲ ಸಾರಿ, ದುರ್ಗ ದಾವಣಗೆರೆ ಹರಿಹರ ರಾಣೆಬೆನ್ನೂರು ಹಾವೇರಿ ಹುಬ್ಬಳ್ಳಿ ನೋಡಿ. ಈಗ ಬಂದಿದೆ ಗಾಡಿ ನೋಡಿ. ಇದು ಗಾಡಿ ಬಿಜಾಪುರ ಗಾಡಿ ಹೋಗ್ತಾ ಇದೆ ಗಾಡಿ, ಶಿವಮೊಗ್ಗ ಬಿಜಾಪುರ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಸಾರಿ ಹೊಸಪೇಟೆ ಗಾಡಿ, ಶಿವಮೊಗ್ಗ ಬಿಜಾಪುರ ಅಲ್ಲ, ಮೈಸೂರು ಹೊಸಪೇಟೆ ಗಾಡಿ, ಪಾಂಡವಪುರ ಡಿಪೋ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಶಿವಮೊಗ್ಗ ಗಾಡಿ ಇನ್ನೂ ಇಲ್ಲಿದೆ, ಹೋಗಿಲ್ಲ, ನಾನು ಆಗಲೇ ಹೋಗಿದೆ ಅಂದ್ಕೊಂಡೆ. ನೋಡಿ ಈಗ ಬಂದಿರೋ ಗಾಡಿ ಇದು ಫ್ರೆಂಡ್ಸ್. ಈಗ ಬಂದಿರೋ ಗಾಡಿ ನೋಡಿ ಇದು ದಾವಣಗೆರೆ ಹೊಸಪೇಟೆ ಗಾಡಿ. ವಯ ಬಂದ್ಬಿಟ್ಟು ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಗಾಡಿ, Hagaribommanahalli depot B S six ಗಾಡಿ ನೋಡಿ ಇದು ಜಸ್ಟ್ ಇವಾಗ ಬಂದಿದೆ. ಆರು ಇಪ್ಪತ್ತು ಟೈಮ್ ಇವಾಗ. ಹಗರಿ ಹರಿಹರ ಡಾ ದಾವಣಗೆರೆ ಹೊಸಪೇಟೆ ಬಸ್ಸು. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇವಾಗ ಜಸ್ಟ್ ಬಂದಿದೆ ಇದು ದಾವಣಗೆರೆ ಹುಬ್ಬಳ್ಳಿ ಗಾಡಿ ನೋಡಿ. ಇದು ಹರಿಹರ ಡಿಪೋ ಗಾಡಿ, ಇದನ್ನು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದು, ಬಿ ಎಸ್ ಸಿಕ್ಸ್ ಗಾಡಿ. ಹುಬ್ಬಳ್ಳಿ ದಾವಣಗೆರೆ ಹುಬ್ಬಳ್ಳಿ ನೋಡಿ. ನೋಡಿ ಇಲ್ಲಿ ಬಂದು ಜಸ್ಟ್ ಇವಾಗ ಬಂದಿದೆ ಗಾಡಿ, ಧರ್ಮಸ್ಥಳ ಗಾಡಿ ಬಂದಿದೆ, ಹರಪನಹಳ್ಳಿ ಡಿಪೋ ಗಾಡಿ, ಧರ್ಮಸ್ಥಳ ಗಾಡಿ. ಎಷ್ಟು ನೋಡಿ ಇದೆಲ್ಲ ಶಿವಮೊಗ್ಗ ಹೋಗೋ ಜನ ಎಷ್ಟೊಂದು ಜನ ಇದೆ ನೋಡಿ. ಹರಪನಹಳ್ಳಿ ಶಿವಮೊಗ್ಗ ಧರ್ಮಸ್ಥಳ ಗಾಡಿ, ಕೊಟ್ಟೂರು ಹರಿಹರ ಚಿತ್ರದುರ್ಗ ಹರಪನಹಳ್ಳಿ ಡಿಪೋ ಗಾಡಿ, ಹರಪನಹಳ್ಳಿ ಧರ್ಮಸ್ಥಳ ವಯ ಬಂದ್ಬಿಟ್ಟು ಕೊಟ್ಟೂರು ಹರಪನಹಳ್ಳಿ ಶಿವಮೊಗ್ಗ ಧರ್ಮಸ್ಥಳ ಗಾಡಿ. ವಯ ಬಂದ್ಬಿಟ್ಟು ಹರಪನಹಳ್ಳಿ ಹರಿಹರ ಹೊನ್ನಳ್ಳಿ ಶಿವಮೊಗ್ಗ ಭದ್ರಾವತಿ ಕಡೂರು ಶಿವಮೊಗ್ಗ ಚಿಕ್ಕಮಗಳೂರು ಮೂಡಿಗೆರೆ ಧರ್ಮಸ್ಥಳ. ಆರು ಇಪ್ಪತ್ತು ಟೈಮ್ ಇವಾಗ ಈಗ ಬಿಡ್ತಾ ಇದ್ದಾನೆ ಗಾಡಿ ನೋಡಿ. ಅಲ್ಲೊಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬಂತು, ಅದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ದಾವಣಗೆರೆ ಗಾಡಿ ಅದು ಬಂದಿರೋ ಗಾಡಿ. ಇವು ಪಾಯಿಂಟ್ ಟು ಪಾಯಿಂಟ್ ಗಾಡಿಗಳು ಆಲ್ಮೋಸ್ಟ್ ಗಾಡಿಗಳೆಲ್ಲ ಯಾರು ಅಗ್ರಿ Harihar ಡಿಪೋದು ಆಲ್ಮೋಸ್ಟ್ ಗಾಡಿಗಳೆಲ್ಲ ಏನು ಮಾಡ್ತಾನೆ, ಒಂದಿಷ್ಟು ಗಾಡಿ ಒಂದು ಹತ್ತು ಗಾಡಿ ಇದ್ದರೆ ಮೋಸ್ಟ್ಲಿ ಅವನ ಹತ್ರ ಹತ್ತು ಗಾಡಿ ಇದಾವೆ, ಜಾಸ್ತಿ ಇದಾವೆ ಗೊತ್ತಿಲ್ಲ. ಒಂದು ಹತ್ತು ಗಾಡಿ ಲೆಕ್ಕಕ್ಕೆ ಹೋದ್ರೆ ಒಂದು ಐದು ಗಾಡಿ ದಾವಣಗೆರೆ ಹುಬ್ಬಳ್ಳಿ ಓಡಿಸ್ತಾನೆ, ಇನ್ನು ಐದು ಗಾಡಿ ಬೆಂಗಳೂರು ಓಡಿಸ್ತಾ ಇದೆ ನೋಡಿ ಅವ್ನ ಗಾಡಿ. ನೋಡಿ ಇಲ್ಲಿ ಬಂದು ಜಸ್ಟ್ ಬಂದಿರೋದು ಗಾಡಿ ಇವಾಗ ದಾವಣಗೆರೆ ಹುಬ್ಬಳ್ಳಿ ದಾವಣಗೆರೆ Harihar ಡಿಪೋ ಗಾಡಿ ಇದನ್ನು ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಇಲ್ಲಿ ಗಾಡಿ ದಾವಣಗೆರೆ ಗಾಡಿ ಇದನ್ನು ಮುದ್ದೇಬಿಹಾಳ್ ದಾವಣಗೆರೆ ನೋಡಿ ಹೋಗ್ತಾರೆ ಇದು. ಮುದ್ದೇಬಿಹಾಳ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, Harihar, Davanagere. ಮುದ್ದೆ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ಮುದ್ದೇಬಿಹಾಳ್ ದಾವಣಗೆರೆ ಗಾಡಿ ಅದು ನೋಡಿ. ಇದು ಬಂದ್ಬಿಟ್ಟು ನೋಡಿ Harihar Davanagere ಸಿಟಿ ಬಸ್ಸು, ಅವಳಿ ನಗರದಿಂದ ಓಡ್ತಾ ಇರೋ Harihar ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ. ಆಲ್ಮೋಸ್ಟ್ ಗಾಡಿಗಳು ಇಲ್ಲಿ ರೂರಲ್ ಗಾಡಿಗಳೆಲ್ಲ ಇದೇ ಥರನೇ ಪೇಂಟ್ ಮಾಡಿರೋದು. ಈಗ ಇಲ್ಲಿ ಇದು ಸಿಟಿ ಗಾಡಿ, ಈಗ ಇಲ್ಲೊಂದು ಗಾಡಿ ಕಾಣಿಸ್ತಾ ಇದೆಯಾ, ಮತ್ತೊಂದು ಗಾಡಿ ಬಂತು ನೋಡಿ ಇವಾಗ. ಇದು Harihar ದಾವಣಗೆರೆ ಗಾಡಿ, ಸಿಟಿ ಗಾಡಿನೇ ಇದನ್ನು. ಆಲ್ಮೋಸ್ಟ್ ಈ ಗಾಡಿ ಬಂದ್ಗಳೆಲ್ಲ ಈಗ ಡಿಪೋಗೆ ಹೋಗ್ಬಿಡ್ತಾವೆ ಗಾಡಿಗಳು. Harihar ಶಿವಮೊಗ್ಗ ಗಾಡಿ, ಸಾರಿ Harihar ದಾವಣಗೆರೆ ನೋಡಿ. ಇಲ್ಲಿ ಬಂದಿರೋ ಗಾಡಿನ ಅದೇ ಥರನೇ ಕಲರ್, ನಗರ ಸಾರಿಗೆ ಅಂತೇಳಿ ಬೋರ್ಡ್ ಇರೋದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮ ಅಂತ ಬೋರ್ಡ್ ಇದು. ಗಾಡಿ ಗಾಡಿ ಬೋರ್ಡ್ ಯಾವನ ಹಾಕಿದಾರೆ ನೋಡೋಣ. ಮೋಸ್ಟ್ಲಿ ರೂರಲ್ ಇರ್ಬೇಕು ಅನ್ಕೊಂತೀನಿ ನಾನು. ಇದು ದಾವಣಗೆರೆ ಗಾಡಿ ಅಲ್ಲ, ದಾವಣಗೆರೆ ದಾವಣಗೆರೆ ಪಾಯಿಂಟ್ ಇದಲ್ಲ. ಹ್ಞೂ rural, yes correct. Harihar Yelawale Harihar ನೋಡಿ, Harihar ಎಳವಳೆ Harihar ಗಾಡಿ. ಮತ್ತೊಂದು ಗಾಡಿ ಬಂತು ಇವಾಗ ಜಸ್ಟು. ಇದು ಶಿವಮೊಗ್ಗ ಗಾಡಿ ನೋಡಿ. ಅಲ್ಲಿ ಎಷ್ಟು ಶಿವಮೊಗ್ಗ ಗಾಡಿಗಳು ಬರ್ತಾ ಇದೆ ಅಂದರೆ ಆದರೂ ಜನಕ್ಕೆ ಮಾತ್ರ ಸಾಕಾಗ್ತದೆ ಅಲ್ಲಿ ನೋಡಿ. ಅಷ್ಟು ಅದು ಆ ದಾವಣಗೆರೆ ಗಾಡಿ, ಇದು ಗಾಡಿ ಧರ್ಮಸ್ಥಳ ಗಾಡಿ ಬಂದಿದೆ ಹರಪನಹಳ್ಳಿ ಡಿಪೋದು, ಅಷ್ಟು ಫುಲ್ ಆಗಿದೆ ಗಾಡಿ. ಮತ್ತೆ ನೋಡಿ ಅದು ಪಕ್ಕದ ಗಾಡಿ ಮತ್ತೊಂದು ಶಿವಮೊಗ್ಗ ಗಾಡಿ ಬಂತು. ಹಂಗೆ ಜನ ನೋಡಿ ಹೆಂಗೆ ಹೋಗುತ್ತಂತ. ಈಗ ಅಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಅದು ದಾವಣಗೆರೆ ಡಿಪೋ ಗಾಡಿ. ಇದು ದಾವಣಗೆರೆ ಎಲ್ಲಿಂದ ಬಂತಂತ ಗೊತ್ತಿಲ್ಲ, ಆದರೆ ಇವಾಗ ಆರೂವರೆ ಟೈಮು. ಹೊಸಪೇಟೆ ದಾವಣಗೆರೆ ಇಲ್ಲಿ ಬಂದಿರೋ ಗಾಡಿ ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ, ಹೊಸಪೇಟೆ ದಾವಣಗೆರೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, Harihar, ದಾವಣಗೆರೆ.
ನೋಡಿ ಶಿವಮೊಗ್ಗ ಗಾಡಿ ಎಷ್ಟು ಈ ನೀವು ಇಲ್ಲೇ ನಾನು ನೋಡೋದಕ್ಕೆ ಒಂದು ಐದರಿಂದ ಆರು ಗಾಡಿ ಹೋದವು, ಎಲ್ಲ ಗಾಡಿನೂ ಇದೇ ಥರ ನೋಡಿ. ಈ ಟೈಮಲ್ಲಿ ಶಿವಮೊಗ್ಗ ಗಾಡಿ ನೋಡಿ ಇಲ್ಲಿ ಹೆಂಗೆ ಜನ ಮುಕ್ಕರಿದಾರಪ್ಪ ಅಂತೇಳಿ, ಹೆವಿ ಕ್ರೌಡ್. ಹರಪನಹಳ್ಳಿ, ಶಿವಮೊಗ್ಗ, Davangere, ಕೊಟ್ಟೂರು, Harihar, ಚಿಕ್ಕಮಗಳೂರು, ಹರಪನಹಳ್ಳಿ ಕೂಡ.